ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಶಾಕಿಂಗ್ ನ್ಯೂಸ್ ಒಂದನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಇದು ಶಾಕಿಂಗ್ ನ್ಯೂಸ್ ಹೌದು, ಆದ್ರೆ ಎಲ್ಲರಿಗೂ ಖಂಡಿತ ಅಲ್ಲ. ಯಾರೆಲ್ಲ ಬೇಗ ಶ್ರೀಮಂತರಾಗಬೇಕು ಅಂತ ಹೊರಟಿದ್ರೋ ಅವ್ರಿಗೆಲ್ರಿಗೂ ಶಾಕಿಂಗ್ ನ್ಯೂಸ್. ಯಾರೆಲ್ಲ ನಿಧಾನ ಆದ್ರೂ ಪರವಾಗಿಲ್ಲ, ನಾನು ಗುರಿ ಮುಟ್ತೀನಿ ಅಂತ ಹೊರಟಿದರೋ ಅವ್ರಿಗೆಲ್ರಿಗೂ ಏನು ಇದು ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಅಲ್ವೇ ಅಲ್ಲ. ಬಟ್ ಮೆಜಾರಿಟಿ ಹೋಗೋದು ಬೇಗ ಶ್ರೀಮಂತರಾಗೋಕೆ. ಸೊ ಅಂತವ್ರಿಗೆ ಖಂಡಿತ ಇದು ಶಾಕಿಂಗ್ ನ್ಯೂಸ್ ಹೌದು. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿರೋದು ಯಾರು ಅಂತ ನಾವು ನೋಡೋದಾದ್ರೆ SEBI, Securities and Exchange Board of ಇಂಡಿಯಾದ ಒಂದು ರಿಪೋರ್ಟ್ ರಿಲೀಸ್ ಆಗಿದೆ. ಬಹುಶಃ ತುಂಬಾ ಜನ ಈಗಾಗಲೇ ನೋಡಿರ್ಬೋದು ಕೂಡ ಈ ರಿಪೋರ್ಟ್ ಅನ್ನ. ಸೊ ನೋಡಿಲ್ದೇ ಇರೋರು ಖಂಡಿತ ಈ ವಿಡಿಯೋದಲ್ಲಿ ನೀವು ಅದನ್ನ ತಿಳ್ಕೊಳ್ಬಹುದು. ಸೊ ನೋಡೋಣ ಬನ್ನಿ, ಆ ನ್ಯೂಸ್ ಏನು ಅನ್ನೋದನ್ನ. ಗೆಳೆಯರು ನೋಡಬಹುದು, F&O addiction. Economic Times headline ಅನ್ನ F&O addiction ಅಂತಾನೆ ಕೊಟ್ಟಿದೆ. ಸೊ ನೋಡಬಹುದು, 1.1 crore traders lost 1.8 lakh crore in 3 years. ಅಂದ್ರೆ 1 ಕೋಟಿ 10 ಲಕ್ಷಕ್ಕಿಂತ ಜಾಸ್ತಿ ಟ್ರೇಡರ್ಸ್ ಸುಮಾರು 1.8 ಲಕ್ಷ ಕೋಟಿಯನ್ನ 3 ವರ್ಷಗಳಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತದೆ ಈ ರಿಪೋರ್ಟ್. Reveals SEBI study. ಸ್ವತಃ ಸೆಬಿ ಸ್ಟಡಿ ಮಾಡಿ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿರುವಂತದ್ದು. ಇದರ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, SEBI study released on Monday. ಇವತ್ತೇ ರಿಲೀಸ್ ಆಗಿರುವಂತಹ ಸ್ಟಡಿ ಇದು. ಫೈಂಡ್ಸ್ that 1.13 crore, ಅಂದ್ರೆ 1 ಕೋಟಿ 13 ಲಕ್ಷ retail F&O traders incurred a combined net loss of ₹1.81 lakh crore. 1.81 lakh ಕೋಟಿಯನ್ನ ಕಳ್ಕೊಂಡಿದ್ದಾರೆ. ಅಂದ್ರೆ ನಿಯರ್ಲಿ 2 ಲ್ಯಾಕ್ ಕ್ರೋರ್ ಅಂತಾನೆ ಹೇಳ್ಬೋದು ರೌಂಡ್ ಫಿಗರ್ ಅನ್ನ ನಾವು ಮೆನ್ಷನ್ ಮಾಡೋದಾದ್ರೆ. ಇದು ಯಾವಾಗಿಂದ? ಫೈನಾನ್ಷಿಯಲ್ ಇಯರ್ 2022ರಿಂದ 24ರವರೆಗೂ, 22, 23 ಹಾಗೂ 24, ಈ 3 ವರ್ಷಗಳಲ್ಲಿ ಸುಮಾರು 2 ಲಕ್ಷ ಕೋಟಿವರೆಗಿನ ಮೊತ್ತವನ್ನ F&Oದಲ್ಲಿ ಟ್ರೇಡಿಂಗ್ ಮಾಡ್ಲಿಕ್ಕೆ ಹೋಗಿ ಕಳ್ಕೊಂಡಿದ್ದಾರೆ. ಸೊ ಖಂಡಿತ ಹ್ಯೂಜ್ ಅಮೌಂಟ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ 1.8 ಲಕ್ಷ ಕೋಟಿ ಅಂತಂದ್ರೆ ಸಣ್ಣ ಅಮೌಂಟ್ ಖಂಡಿತ ಅಲ್ವೇ ಅಲ್ಲ. ನೋಡಬಹುದು, individual category traders made an average per person loss of ₹1.6 lakh over period of 3 years. Individual per person average calculate ಮಾಡಿದ್ರೆ ಸುಮಾರು 1.5 ಲಕ್ಷವನ್ನ ಪ್ರತಿಯೊಬ್ಬರು ಕೂಡ ಕಳ್ಕೊಂಡಿದ್ದಾರೆ. ಸೊ ಅದರಲ್ಲೂ ಇಂಪಾರ್ಟೆಂಟ್ ಆಗಿ ನೋಡಬಹುದು, for the loss makers the average loss was about to 2 lakh per person. ಇದು ಇಂಡಿವಿಜುವಲ್ ಕೆಟಗರಿಯಲ್ಲಿ 1.5 ಲಕ್ಷ ಆದ್ರೆ ಲಾಸ್ ಮೇಕರ್ಸ್ ಅಲ್ಲಿ 2 ಲಕ್ಷ per person. Whereas for the profit makers, the average per person profit was ₹3 lakh per person. ಅಂದ್ರೆ ಪ್ರಾಫಿಟ್ ಮಾಡ್ಕೊಂಡಿರೋರಲ್ಲಿ ಅವರೇಜ್ ಪರ್ ಪರ್ಸನ್ ನೋಡೋದಾದ್ರೆ 3 ಲಕ್ಷವನ್ನ ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಲಾಸ್ ಮಾಡ್ಕೊಂಡವರು ಅವರೇಜ್ 2 ಲಕ್ಷವನ್ನ ಲಾಸ್ ಮಾಡ್ಕೊಂಡ್ರೆ, ಪ್ರಾಫಿಟ್ ಮಾಡ್ಕೊಂಡವರು ಅವರೇಜ್ 3 ಲಕ್ಷವನ್ನ ಪ್ರಾಫಿಟ್ ಮಾಡ್ಕೊಂಡವ್ರೆ. ಸೊ ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ನೋಡಬಹುದು, During the period, nearly 93% retail traders, more than 1 crore in number, lost ₹2 lakh per person on an average. So on an average 93% traders 2 ಲಕ್ಷನ ಕಳ್ಕೊಂಡಿದ್ದಾರೆ F&Oದಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಹೋಗಿ. ಸೊ 93% ಅಂತಂದ್ರೆ ದೊಡ್ಡ ನಂಬರ್. ಅಂದ್ರೆ ಬರೀ 7% ಮಾತ್ರ ಲಾಭವನ್ನ ಮಾಡ್ಕೊಂಡಿರೋದು. ಇಲ್ಲಿ ಪ್ರಾಬಬಿಲಿಟಿಯನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಒಂದು ಟ್ರೇಡ್ ತಗೊಂಡಿದ್ದೀರಿ ಅಂತಂದ್ರೆ 93% ನೀವು ಫೇಲ್ ಆಗುವಂತ ಅಥವಾ ಲಾಸ್ ಮಾಡ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಸ್ಟ್ 7% ಮಾತ್ರ ಪ್ರಾಫಿಟ್ ಮಾಡ್ಕೊಳ್ಳೋಂತ ಚಾನ್ಸಸ್ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಅಂದ್ರೆ 100 ಜನರಲ್ಲಿ 93 ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, ಬರೀ 7 ಜನ ಮಾತ್ರ ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲೂ ನೋಡ್ಬೋದು, among the top 3.5% of loss makers, about 4 lakh traders faced an average loss of ₹28 lakh per person over the same period, inclusive of transaction cost. ಅಂದ್ರೆ ಏನ್ 93% ಲಾಸ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ 3.5% 28 ಲಕ್ಷದವರೆಗೂ ಪರ್ ಪರ್ಸನ್ ಕಳ್ಕೊಂಡಿದ್ದಾರೆ. ವಾವ್, ಖಂಡಿತ ಇದು ಶಾಕಿಂಗ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 28 ಲಕ್ಷ ಲಾಸ್ ಅಂತಂದ್ರೆ ಜೀವನನೇ ಬರ್ಬಾದ್ ಅಂತಾನೆ ಹೇಳ್ಬೋದು. ಜೊತೆಗೆ ಅಪ್ಪ ಅಮ್ಮ ಸೇವ್ ಮಾಡಿರೋದನ್ನು ಕೂಡ ತಂದು ಹಾಕಿರುವಂತ ಚಾನ್ಸಸ್ ಇರುತ್ತೆ. ಹಾಗೂ ನಾನು ಲಾಸ್ ರಿಕವರಿ ಮಾಡ್ಲೇಬೇಕು ಅಂತ ಸಾಲ ಕೂಡ ಮಾಡಿ ತಂದು ಹಾಕಿರುವಂತ ಚಾನ್ಸಸ್ ಇರುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಜೀವನನೇ ಹಾಳು ಮಾಡ್ಕೊಂಡಿರ್ತಾರೆ ಸುಮಾರು ಜನ ಈ F&O ಅಡಿಕ್ಷನ್ಗಾಗಿ. ಸೊ ಅದಕ್ಕಾಗಿನೇ ಎಕನಾಮಿಕ್ ಟೈಮ್ಸ್ ಕರೆಕ್ಟ್ ಆಗಿ ಅಥವಾ ಪರ್ಫೆಕ್ಟ್ ಹೆಡ್ಡಿಂಗ್ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 28 ಲಕ್ಷ ಲಾಸ್ ಮಾಡ್ಕೊಳ್ಳೋವರೆಗೂ ಟ್ರೇಡ್ ಮಾಡಿದ್ದಾರೆ ಅಂತಂದ್ರೆ ಅವರು ಯಾವ ಮಟ್ಟಿಗೆ ಅಡಿಕ್ಟ್ ಆಗಿರ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡ್ಬೋದು. ನೀವು ತುಂಬಾ ಜನ ಕಮೆಂಟ್ ಮಾಡಿದಿರಿ, ನಾನು ನೋಡಿದೀನಿ. ನಾನು 50,000 ಕಳ್ಕೊಂಡಿದ್ದೀನಿ, 1 ಲಕ್ಷ ಕಳ್ಕೊಂಡಿದ್ದೀನಿ, 1.5 ಲಕ್ಷ ಕಳ್ಕೊಂಡಿದ್ದೀನಿ, ಈಗ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತ. ಖಂಡಿತ ನೀವು ಬೇಗ ಬುದ್ಧಿ ಕಲ್ತಿದ್ದೀರಿ, ಕಂಗ್ರಾಚುಲೇಷನ್ ಅದಕ್ಕಾಗಿ ನಿಮ್ಗೆ. ಯಾಕೆಂತಂದ್ರೆ ತಪ್ಪು ಎಲ್ರೂ ಮಾಡ್ತಾರೆ, ಅದು ಮನುಷ್ಯನ ಸಹಜ ಗುಣ. ಆದ್ರೆ ಅದನ್ನ ಯಾರು ಬೇಗ ತಿದ್ಕೊಳ್ತಾರೆ ಅವರು ಕಷ್ಟದಿಂದ ಪಾರಾಗ್ತಾರೆ. ಯಾರು ಅದನ್ನ ತಿದ್ಕೊಳ್ಳಲ್ಲ ಅವರು ಖಂಡಿತ ಇನ್ನೂ ದೊಡ್ಡ ಮಟ್ಟದ ಕಷ್ಟಕ್ಕೆ ಸಿಲುಕ್ತಾರೆ. ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅದನ್ನ ನೀವಿಲ್ಲಿ ನೋಡ್ಬೋದು. 100 ಜನರಲ್ಲಿ 93 ಜನ ಲಾಸ್ ಮಾಡ್ಕೊಳ್ತಿದ್ದಾರೆ ಅಂತಂದ್ರೆ, ಬರೀ 7 ಜನ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ ಅಂತಂದ್ರೆ ಅದರ ಪ್ರಾಬಬಿಲಿಟಿಯನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ಅದರಲ್ಲೂ 3.5% ಜನ 28 ಲಕ್ಷವನ್ನ ಆವರೇಜ್ ಲಾಸ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಸಂಸಾರಗಳೇ ಹಾಳಾಗೋಗ್ಬಿಟ್ಟಿರುತ್ತೆ. ಹಾಗೆ ನೋಡ್ಬೋದು ನೀವು ಇಲ್ಲಿ, the SEBI study found that only 7.2% of individual F&O traders made a profit over the last 3 years. Only 7.2%, ಬೇರೆ 100ಕ್ಕೆ 7 ಜನ ಅಷ್ಟೇ ಪ್ರಾಫಿಟ್ ಮಾಡ್ಕೊಳ್ತಾ ಇರೋದು. This report follows up on report published by SEBI in January 23, which found that 89% of individual equity F&O traders lost money in 2022. ಅಂದ್ರೆ 2022ರಲ್ಲಿ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿತ್ತು. ನಾನು ಆಗ್ಲೂ ಕೂಡ ಇದೇ ರೀತಿ ಸಪರೇಟ್ ವಿಡಿಯೋ ಮಾಡಿ ಕವರ್ ಮಾಡಿದ್ದೆ. ಅದರಲ್ಲಿ 89% ಜನ ಲಾಸ್ ಮಾಡ್ಕೊಳ್ತಾ ಇದ್ರೆ, ಈಗ ಆ ಲಾಸ್ ಇನ್ನೂ ಜಾಸ್ತಿ ಆಗಿದೆ, 93% ಹೋಗಿದೆ, ಇನ್ನೂ 4% ಜಾಸ್ತಿ ಆಗಿದೆ. ನೋಡಬಹುದು, despite finfluencers claiming that it is easy to make 1% daily return in options trading, the SEBI study found that only 1% of individual traders managed to earn profits exceeding ₹1 lakh. So ತುಂಬಾ ಜನ ಹೇಳ್ತಾ ಇರ್ತಾರೆ, ನಾನು ಹಲವು ವಿಡಿಯೋಗಳನ್ನ ನೋಡಿದೀನಿ, ಯೂಟ್ಯೂಬ್ ಅಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಬೋದು, ಫೇಸ್ಬುಕ್ ಅಲ್ಲಿ ಆಗ್ಬೋದು, ಸಾಕಷ್ಟು ಕಡೆ ಬರ್ತಾ ಇರ್ತಾರೆ. F&Oದಲ್ಲಿ ಅಥವಾ ಟ್ರೇಡಿಂಗ್ ಅಲ್ಲಿ ನೀವು 1% ಪ್ರಾಫಿಟ್ ಮಾಡಿದ್ರೆ ಸಾಕು, ಪ್ರತಿದಿನ 1% ಅಂತಾನೆ. ಖಂಡಿತ ಇದನ್ನ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರತಿದಿನ 1% ಲಾಭವನ್ನ ಮಾಡ್ಲಿಕ್ಕೆ ಸ್ವತಃ ಅವ್ರಿಗೂ ಕೂಡ ಸಾಧ್ಯ ಇರೋದಿಲ್ಲ. ಯಾರೋ ಒಬ್ಬರು, 100ರಲ್ಲಿ ಒಬ್ರು ಮಾಡ್ಬೋದು ಅಷ್ಟೇ. ಇನ್ನು 99 ಜನ ಖಂಡಿತ ಲಾಸ್ ಮಾಡ್ಕೊಳ್ತಾರೆ. ಹಾಗಾಗಿ ಅಂತಹ ಹೇಳಿಕೆಗಳನ್ನ ನಂಬಿ ನೀವು F&O ಇಳಿದ್ರಿ ಅಂದ್ರೆ ನಿಮ್ ಜೀವನ ಹಾಳು ಮಾಡ್ಕೊಳ್ತಿದ್ರಿ ಅಂತಾನೆ ಅರ್ಥ. ಹಾಗಾಗಿ ಬೆಟರ್ ಇದರಿಂದ ದೂರ ಇರೋದು. ಯಾಕೆಂತಂದ್ರೆ ಕನ್ಸಿಸ್ಟೆಂಟ್ ಆಗಿ 1% ಅಚೀವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಏನೋ ತಿಂಗಳಲ್ಲಿ ಒಂದ್ ಟ್ರೇಡ್ ಅಥವಾ ಎರಡ್ ಟ್ರೇಡ್ ಅಥವಾ 2 ದಿನನೋ 3 ದಿನನೋ 5 ದಿನನೋ ಪ್ರಾಫಿಟ್ ಮಾಡ್ಬೋದು. ಇನ್ನ 20 ಡೇಸ್ ಲಾಸೇ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಬಿಡಿ. ಅದು ಎಲ್ಲರ ತಟ್ಟೆಯ ಊಟ ಅಲ್ಲ. ಹಂಗಿದ್ರೆ ಯಾರು ಕೆಲ್ಸನೇ ಮಾಡ್ತಿರ್ಲಿಲ್ಲ, ಪ್ರತಿಯೊಬ್ರು F&O trade ಅನ್ನೇ ಮಾಡ್ಕೊಂಡ್ ಕೂತ್ಕೊಳ್ಳೋರು ಅಲ್ವಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಇನ್ ಕೇಸ್ 1% ಡೈಲಿ ಪ್ರಾಫಿಟ್ ಮಾಡ್ತೀವಿ ಅಂತಂದ್ರೆ ಒಂದ್ 10 ಲಕ್ಷ ಕ್ಯಾಪಿಟಲ್ ಇಟ್ಕೊಂಡ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಕೆಲಸ ಏನಕ್ಕೆ ಮಾಡ್ಬೇಕು? ಬೇಕಾಗಿಲ್ಲ ಅಲ್ವಾ? ಎಲ್ರು ಹೀಗೆ ಮಾಡಿದ್ರೆ ದೇಶ ನಡೆಯುತ್ತಾ, ಮನೆ ನಡೆಯುತ್ತಾ, ಸಂಸಾರ ನಡೆಯುತ್ತಾ? ತಿನ್ನಕ್ಕೇನ್ ತಿನ್ನೋದು? ದುಡ್ಡು ತಿನ್ಬೇಕಾಗುತ್ತೆ. ಸೊ ಹಾಗಾಗಿ ಇದು ಎಲ್ಲರ ಕಪ್ ಆಫ್ ಕಾಫಿ ಅಲ್ಲ. ದಯವಿಟ್ಟು ನಾನು ಮುಂಚೆಯಿಂದನೂ ಹೇಳ್ತಿದ್ದೀನಿ, ಮುಂಚೆಯಿಂದನೂ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತೀನಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ಲಾಭ ಇರುತ್ತೆ. ಶಾರ್ಟ್ ಟರ್ಮ್ಗೆ ಆಸೆ ಪಟ್ಟು ಹೋದ್ರೆ ನಿಮಗೆ ಲಾಸ್ ಕಟ್ಟಿಟ್ಟ ಬುತ್ತಿ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ವಿಚಾರವನ್ನು ನೋಡಬಹುದು. Derivative trading can be addictive in nature as more than 75% of the loss makers fail to hang their boot even after bleeding red in the previous 2 years. ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ 75% ಟ್ರೇಡರ್ಸ್ ಏನ್ ಲಾಸ್ ಮಾಡ್ಕೊಂಡಿದ್ದಾರೆ, ಅವರು ಹಿಂದಿನ 2 ವರ್ಷನೂ ಕೂಡ ಲಾಸ್ ಮಾಡ್ಕೊಂಡಿದ್ದಾರೆ. ಸೊ ಲಾಸ್ ಮಾಡ್ಕೊಂಡಿದ್ರು ಕೂಡ ಮೂರನೇ ವರ್ಷ ಟ್ರೇಡಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಾರೆ, ನಾನು ಇಲ್ಲೇ ಸಂಪಾದನೆ ಮಾಡ್ಬೇಕು ಅಂತ. ಅದು ಸಂಪಾದನೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗೆ ಸುಮಾರು ಜನ ಹೇಳಿರ್ತಾರೆ, ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇಂಟರ್ವ್ಯೂಗಳು ಸಿಗುತ್ತೆ, ನಾನು 2 ವರ್ಷ, 3 ವರ್ಷ, 4 ವರ್ಷ ಲಾಸ್ ಮಾಡ್ಕೊಂಡೆ, 5ನೇ ವರ್ಷ ನಾನು ಪ್ರಾಫಿಟ್ ಮಾಡಿದೆ ಅಂತ, ಸಖತ್ ಪ್ರಾಫಿಟ್ ಮಾಡಿದೆ, ಕೋಟಿ ಗಳಿಸ್ದೆ ಅಂತ ಹೇಳಿರ್ತಾರೆ. ನೀವು ನೋಡಿರ್ಲೂಬಹುದು ಅಂತ ಸುಮಾರು ಜನ ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, 100ರಲ್ಲಿ ಯಾರೋ ಒಬ್ರೋ ಇಬ್ರೋ ಆ ರೀತಿ ಸಕ್ಸಸ್ ಆಗಿರ್ತಾರೆ, ಇನ್ನ 98 ಜನ ಫೇಲ್ ಆಗಿರ್ತಾರೆ. ಆ 98 ಜನ ಯಾರು ಬಂದು ಟಿವಿಯಲ್ಲಿ ಕುತ್ಕೊಂಡು ಯೂಟ್ಯೂಬ್ ಅಲ್ಲಿ ಕುತ್ಕೊಂಡು ಹೇಳೋದಿಲ್ಲ, ನಾನು ಹಿಂಗ್ ಲಾಸ್ ಮಾಡ್ಕೊಂಡೆ ಎಕ್ಸಿಟ್ ಆದೆ ಅಂತ. ನಮ್ಗೆ ಏನ್ ಕಾಣುತ್ತೆ, ಸಕ್ಸಸ್ ಆದವ್ರು ಮಾತ್ರ ಕಣ್ಮುಂದೆ ಕಾಣ್ತಾರೆ, ಫೇಲ್ಯೂರ್ ಆದವ್ರು ಕಾಣೋದಿಲ್ಲ. ಯಾಕಂದ್ರೆ ಎಷ್ಟೋ ಜನ ಲೈಫ್ನೇ ಕಳ್ಕೊಂಡ್ಬಿಟ್ಟಿರ್ತಾರೆ. ನಾವೊಂದು ರೀಸೆಂಟ್ ಆಗಿ ಒಂದು ರೈಲ್ವೆ ಆಕ್ಸಿಡೆಂಟ್ ಅನ್ನ ನೋಡಿದ್ವಿ. ಅಪ್ಪ ಮಗ ಇಬ್ರು ಟ್ರೇಡಿಂಗ್ ಅಲ್ಲಿ ದುಡ್ಡು ಕಳ್ಕೊಂಡು ರೈಲ್ಗೆ ತಲೆ ಕೊಟ್ಟಿದ್ದಾರೆ. ಇದೇ F&Oಗೆ ಅಡಿಕ್ಟ್ ಆಗಿ ಅಪ್ಪ ಮಗ ಇಬ್ರು, ಎಷ್ಟು ನೋವನ್ನು ತರಿಸುತ್ತಲ್ವಾ ಅಂತದ್ದು. ಫ್ಯಾಮಿಲಿ ಕತೆ ಏನ್ ಹೇಳಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಈ F&O trading ಅಲ್ಲಾಗ್ಲಿ ಅಥವಾ ಡೇ ಟ್ರೇಡಿಂಗ್ ಅಲ್ಲಾಗ್ಲಿ ನೀವು ಹಣವನ್ನ ಗಳಿಸ್ತಿದ್ದೀರಿ, ಲಾಭವನ್ನ ಮಾಡ್ಕೊಳ್ತಿದ್ದೀರಿ ಅಂತಂದ್ರೆ ಆಪೋಸಿಟ್ ಯಾರಾದ್ರೂ ಲಾಸ್ ಮಾಡ್ಕೊಳ್ತಾ ಇರಬೇಕು, ಆಗ್ಲೇ ನೀವು ಲಾಭವನ್ನ ಮಾಡ್ಕೊಳಕ್ ಸಾಧ್ಯ. ಯಾಕಂದ್ರೆ ಎಕ್ಸ್ಚೇಂಜಸ್ ಏನ್ ಪ್ರಿಂಟ್ ಮಾಡಿ ಹಣವನ್ನ ನಿಮಗೆ ಕೊಡೋದಿಲ್ಲ. ನೀವು ಬೈ ಮಾಡಿದ್ರೆ ಇನ್ನೊಬ್ಬ ಯಾರೋ ಸೆಲ್ ಮಾಡಿರ್ತಾನೆ, ಅಥವಾ ನೀವು ಸೆಲ್ ಮಾಡಿದ್ರೆ ಇನ್ನೊಬ್ಬ ಯಾರೋ ಬೈ ಮಾಡಿರ್ತಾನೆ. ಅವನಿಗೆ ಲಾಸ್ ಆದ್ರೆ ನಿಮಗ್ ಪ್ರಾಫಿಟ್, ನಿಮಗ್ ಲಾಸ್ ಆದ್ರೆ ಅವನಿಗೆ ಪ್ರಾಫಿಟ್. ಹಾಗಾಗಿ ಒಬ್ಬನ ಲಾಸ್ ಇನ್ನೊಬ್ಬನ ಪ್ರಾಫಿಟ್ ಬಿಟ್ರೆ ಗವರ್ಮೆಂಟ್ ಆಗ್ಲಿ ಎಕ್ಸ್ಚೇಂಜಸ್ ಆಗ್ಲಿ ಕೊಡೋದಿಲ್ಲ. ಇದು ಹೆಂಗಿದೆ ಅಂತಂದ್ರೆ ಸ್ವಲ್ಪ ಹೇಳಿದ್ರೆ ಹಾರ್ಶ್ ಅನ್ಸ್ಬೋದು, ಖಂಡಿತ ಸತ್ಯ ಯಾವತ್ತೂ ಹಿಂಗೆ ಇರುತ್ತೆ. ಏನಂದ್ರೆ ಇನ್ನೊಬ್ರು ಮನೆಗ್ ಬೆಂಕಿ ಹಚ್ಚಿ ನಮ್ಮ ಮನೆಗ್ ಬೆಳಕ್ ಪಡ್ಕೊಂತಾ ಇದೀವಿ ಅಷ್ಟೇ ನಾವು, ಇನ್ ಕೇಸ್ ನಾವು ಟ್ರೇಡಿಂಗ್ ಅಲ್ಲಿ ಹಣ ಗಳಿಸ್ತಿದೀವಿ ಅಂತಂದ್ರೆ.
ಇದು ಹಾರ್ಶ್ ಅನಿಸ್ಬೋದು ವರ್ಡ್, ಬಟ್ ಸತ್ಯ. ಸತ್ಯ ಯಾವತ್ತು ಕಹಿಯಾಗೇ ಇರುತ್ತೆ, ಹಿಂಗೆ ಇರುತ್ತೆ. ಲಾಭ ಮಾಡ್ಕೊಳ್ತಿರೋನು ಅಂತಂದ್ರೆ ಇನ್ನೊಬ್ಬ ಲಾಸ್ ಮಾಡ್ಕೊಂಡ್ರೆ ಇವನು ಲಾಭ ಮಾಡ್ಕೊಳಕ್ ಸಾಧ್ಯ. ಎಕ್ಸಾಕ್ಟ್ಲಿ ಸೇಮ್, ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿ ನಮ್ಮ ಮನೆಗೆ ಬೆಳಕು ಮಾಡ್ಕೊಳ್ಳೋದು, ಅದ್ರಲ್ಲಿ ಏನ್ ವಿಶೇಷ ಇಲ್ಲ. ಖಂಡಿತ ಲಾಭ ಮಾಡ್ಕೊಳ್ತಿರೋರಿಗೆ ಬೇಜಾರಾಗ್ಬೋದು, ಬಟ್ ಇದು ಸತ್ಯ. ಸತ್ಯವನ್ನ ಹೇಳಿಕೆ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ, ಭಯ ಪಡ್ಲೂಬಾರ್ದು. ಬಟ್ ಹಾಗಂತ ಲಾಭ ಮಾಡ್ಕೊಳ್ಳೋರ್ ಮೇಲೆ ನನಗೇನು ಕೋಪನೂ ಇಲ್ಲ ಅಥವಾ ಬೇಜಾರು ಇಲ್ಲ. ಯಾಕಂದ್ರೆ ಅವರು ಅದಕ್ಕೆ ಬೇಕಾದಂತ ಸೆಟಪ್ ಅನ್ನ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಬೇಕಾದಂತ ಕಲಿಕೆಯನ್ನ ಕಲ್ತಿದ್ದಾರೆ, ಮಾಡ್ಕೊಳ್ತಿದ್ದಾರೆ. ಬಟ್ ನನಗೆ ಬೇಜಾರೇನಪ್ಪ ಅಂತಂದ್ರೆ ಲಾಸ್ ಮಾಡ್ಕೊಳ್ತಿದಾರಲ್ಲ ಅವ್ರ ಮೇಲೆ, ಲಾಸ್ ಆಗ್ತಿದ್ರು ಕೂಡ ಮತ್ತೆ ಮತ್ತೆ ಅಲ್ಲೇ ಹೋಗಿ ಕಳ್ಕೊಳ್ತಿದಾರಲ್ಲ ಅವ್ರ ಮೇಲೆ ಬೇಜಾರು. ಅಂತವ್ರು ಖಂಡಿತ ದೂರ ಇರಿ. ಇದರಿಂದ ಸಂಸಾರಗಳು ಅಥವಾ ಫ್ಯಾಮಿಲಿಗಳು ಹಾಳಾಗ್ತವೆ ಬಿಟ್ರೆ ಉದ್ಧಾರ ಆಗಿರುವಂತದ್ದು ಕಡಿಮೆ ಪರ್ಸೆಂಟೇಜ್. ನಾವೀಗ ತಾನೇ ನೋಡಿದ್ವಲ್ಲ, ಜಸ್ಟ್ 7% ಲಾಭವನ್ನು ಮಾಡ್ಕೊಳ್ತಿದ್ದಾರೆ ಅಂತ. ಆ 7% ಜನ ಅವರ ಸಂಸಾರಗಳು ಉದ್ಧಾರ ಆಗ್ತಿದ್ದಾವೆ, ಇನ್ನು 93% ಜನರ ಸಂಸಾರಗಳು ಹಾಳಾಗ್ತಿದ್ದಾವೆ. ಸೊ 93% ಅಲ್ಲಿ ನೀವು ಯಾರಾದ್ರೂ ಒಬ್ರು ಇದ್ದೀರಿ ಅಂತಂದ್ರೆ ಇವತ್ತೇ ಸ್ಟಾಪ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡಿ. ಖಂಡಿತ ಇದು 6 ತಿಂಗಳಲ್ಲಿ ವರ್ಷದಲ್ಲಿ ಆಗುವಂತದ್ದಲ್ಲ, ಕನ್ಸಿಸ್ಟೆಂಟ್ ಆಗಿ 10 ವರ್ಷ 15 ವರ್ಷ ಮಾಡಿ ಖಂಡಿತ ನಿಮ್ಗೆ ಲಾಭ ಇದೆ. 10 ವರ್ಷ ಆದ್ಮೇಲೆ ತಿರುಗಿ ನೋಡಿದ್ರೆ ನಾನು ಎಲ್ಲಿದ್ದೆ, ಎಲ್ಲಿಗೆ ಬಂದಿದ್ದೀನಿ ಅನ್ನೋದಕ್ಕೆ ನಿಮ್ಗೆ ಹೆಮ್ಮೆ ಇರುತ್ತೆ. ನಾನು ಹೇಗಿದ್ದೆ ಹೇಗಾದೆ ಅಂತ ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ ನಾನು ಹೇಗಿದ್ದವನು ಹೇಗಾದೆ ಅನ್ನೋ ಹೆಮ್ಮೆ ಪಡೋ ಲೆವೆಲ್ಗೆ ಬೆಳೆಯೋದು ಬಿಗ್ ಡಿಫರೆನ್ಸ್ ಮಾಡುತ್ತೆ. ಹಾಗಾಗಿ ಖಂಡಿತ ಈ ಅಡಿಕ್ಷನ್ಗೆ ಬಲಿಯಾಗಬೇಡಿ. ಲಾಭ ಮಾಡ್ಕೊಳ್ಳೋರು ತುಂಬಾ ಕಡಿಮೆ, ಲಾಸ್ ಮಾಡ್ಕೊಳ್ಳೋರು ತುಂಬಾ ಜಾಸ್ತಿ. ಹಾಗಾಗಿ ಇದನ್ನ ಇನ್ ಕೇಸ್ ನೀವು ಲಾಸ್ ಮಾಡ್ಕೊಳ್ತಿದ್ರೆ ಇವತ್ತೇ ಸ್ಟಾಪ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ನೋಡಬಹುದು, in terms of future versus option traders, it was observed that the percentage of individual traders making losses in futures contracts is constantly lower than making losses in options contract. ಅಂದ್ರೆ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಕಾನ್ಸಂಟ್ರೇಟ್ ಮಾಡಿದ್ರೆ ಇಲ್ಲಿ ಎಲ್ಲಿ ಜಾಸ್ತಿ ಲಾಭ ಮಾಡ್ಕೊಳ್ತಿದ್ರೆ ಲಾಸ್ ಮಾಡ್ಕೊಳ್ತಿದ್ರೆ ಅಂತ ನೋಡಿದ್ರೆ ಫ್ಯೂಚರ್ಸ್ ಅಲ್ಲಿ ಕಡಿಮೆ ಇದೆ, ಬಟ್ ಆಪ್ಷನ್ಸ್ ಅಲ್ಲಿ ಜಾಸ್ತಿ ಇದೆ ಲಾಸ್ ಮಾಡ್ಕೊಳ್ತಿರೋರ ಸಂಖ್ಯೆ. ಥ್ರೂಔಟ್ the study period ಏನು 3 ವರ್ಷ ಸ್ಟಡಿ ಮಾಡಿದರೆ ಅದರಲ್ಲಿ ಫ್ಯೂಚರ್ ಕಾಂಟ್ರಾಕ್ಟ್ಸ್ ಅಲ್ಲಿ ಕಡಿಮೆ ಪ್ರಮಾಣದ ಲಾಸಸ್ ಆಗ್ತಾ ಇದೆ, ಬಟ್ ಆಪ್ಷನ್ಸ್ ಕಾಂಟ್ರಾಕ್ಟ್ಸ್ ಅಲ್ಲಿ ಜಾಸ್ತಿ ಲಾಸ್ ಆಗ್ತಾ ಇದೆ ಜನರಿಗೆ. ಹಾಗೆ ಇಂಪಾರ್ಟೆಂಟ್ ಆಗಿ ನೋಡಬಹುದು, in FY 24 financial year 2023-24ರಲ್ಲಿ only about 60% of traders made net losses in futures. Futures ಅಲ್ಲಿ 60% ಅಷ್ಟೇ ನೆಟ್ ಲಾಸ್ ಮಾಡ್ಕೊಂಡಿದ್ದಾರೆ ಟ್ರೇಡರ್ಸ್. ಆದ್ರೆ ಆಪ್ಷನ್ಸ್ ಅಲ್ಲಿ ನೋಡಬಹುದು 91.5% ಲಾಸ್ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಆಪ್ಷನ್ಸ್ ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಫ್ಯೂಚರ್ಸ್ ಅಲ್ಲಿ ಕಡಿಮೆ ಲಾಸ್ ಆಗ್ತಿದೆ ಅಂತ ಹೇಳ್ಬೋದು. ಬಟ್ ಆಪ್ಷನ್ಸ್ ಅಲ್ಲಿ ಏನಾಗುತ್ತೆ, ಎಲ್ಲರೂ ಯಾಕೆ ಆಪ್ಷನ್ಸ್ ಕಡೆ ಜಾಸ್ತಿ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಲಾಸ್ ಆಗೋದ್ರ ಜೊತೆಗೆ ಲಾಭನೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಸೊ ಲಾಸ್ ಕೂಡ ದೊಡ್ಡ ಪ್ರಮಾಣದಲ್ಲಿರುತ್ತೆ, ಲಾಭ ಕೂಡ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಎಲ್ರಿಗೂ ಏನಾಗುತ್ತೆ, ಓವರ್ ನೈಟ್ ಶ್ರೀಮಂತರಾಗಬೇಕು, ಓವರ್ ನೈಟ್ ಲಕ್ಷ ಲಕ್ಷ ಗಳಿಸಬೇಕು, ಈ ಕಾನ್ಸೆಪ್ಟ್ ಅಲ್ಲಿ ಟ್ರೇಡಿಂಗ್ ಮಾಡೋಕ್ ಬರೋದು. ಸೊ ಹಾಗಾಗಿನೇ ಅಲ್ಲಿ ಜಾಸ್ತಿ ಜನ ಹೋಗ್ತಾ ಇದಾರೆ, ಜಾಸ್ತಿ ಲಾಸ್ ಅನ್ನ ಮಾಡ್ಕೊಳ್ತಿದ್ದಾರೆ. ಹಾಗೆ F&O volumes ಅಂತೂ ತುಂಬಾ ಚೆನ್ನಾಗಿ ಜಾಸ್ತಿ ಆಗಿದೆ ನೋಡ್ಬೋದು. ಹಾಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇನ್ಫ್ಲೂಯೆನ್ಸರ್ಸ್ ತುಂಬಾನೇ ರಾಂಗ್ ಮೆಸೇಜ್ ಅನ್ನ ಕೊಡ್ತಿರ್ತಾರೆ, ಅದರಲ್ಲೂ ಅಡ್ವರ್ಟೈಸ್ಮೆಂಟ್ ಮೂಲಕ ಕೊಡ್ತಿರ್ತಾರೆ. ಅದು ಕೂಡ ತುಂಬಾನೇ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ ಮಾಸಸ್ ಅಲ್ಲಿ ಅಂತಾನೆ ಹೇಳ್ಬೋದು. ನೀವು 1% ಪ್ರಾಫಿಟ್ ಮಾಡ್ಬೋದು, 2% ಮಾಡ್ಬೋದು, ಆ ರೀತಿ ಈ ರೀತಿ ಅಂತ ಅಟ್ರಾಕ್ಟ್ ಮಾಡೋದು, ಆಮೇಲೆ ಅವ್ರ ಹತ್ರ ಚಾರ್ಜಸ್ ತಗೊಳ್ಳೋದು, ಅವ್ರಿಗೆ ಚಾರ್ಜಸ್ ಅಲ್ಲೇ ದುಡ್ಡಾಗುತ್ತೆ, ಆಮೇಲೆ ಲಾಸ್ ಮಾಡ್ಕೊಳ್ಳೋದು ನೀವು.
ಹಾಗೆ ಏಜ್ ವೈಸ್ ಕೂಡ ನೋಡಬಹುದು. The percentage of loss makers for young traders age less than 30 years 93% ಇದ್ದಾರೆ FY24 ಅಲ್ಲಿ, 30 ವರ್ಷದ ಒಳಗಡೆ ಇರೋರು ಬೇರೆ ಗ್ರೂಪ್ ಹೋಲಿಸಿದ್ರೆ. ಹಾಗೆ ಇನ್ಕಮ್ ಅಂಡ್ ಜೆಂಡರ್ ವೈಸ್ ನೋಡೋದಾದ್ರೆ ನೋಡಬಹುದು, the percentage of loss makers in low income traders category. So ಯಾರು 5 ಲಕ್ಷಕ್ಕಿಂತ ಒಳಗಡೆ ಇರುವಂತ ಆನ್ಯುವಲ್ ಇನ್ಕಮ್ ಇರುತ್ತೋ ಅವರೇ ಜಾಸ್ತಿ ಇದ್ದಾರೆ. ಅದರಲ್ಲೂ 92% ಇದ್ದಾರೆ 5 ಲಕ್ಷಕ್ಕಿಂತ ಒಳಗಡೆ ಇರುವಂತವ್ರು. ಖಂಡಿತ ಇದು ಇನ್ನೂ SHOCKING NEWS ಅಂತ ಹೇಳ್ಬೋದು. Analysis finds that annual income increases, the percentage of loss makers in that category declines. ಜಾಸ್ತಿ ಇನ್ಕಮ್ ಇರುವಂತವರ ಸಂಖ್ಯೆಗೆ ಕಂಪೇರ್ ಮಾಡಿದ್ರೆ ಲಾಸ್ ಮೇಕರ್ಸ್ ಕಡಿಮೆ ಅಲ್ಲಿ. ಸೊ ಕಡಿಮೆ ಇನ್ಕಮ್ ಇರೋರೇ ಜಾಸ್ತಿ ಲಾಸ್ ಮಾಡ್ಕೊಳ್ತಾ ಇರೋದು. ಹಾಗೆ compared to male traders, the proportion of female loss making traders in F&O was lower across the years, while 91% ಅಥವಾ 92% male traders made losses in F&O FY24. ಹಾಗೆ 86% of female traders made losses in F&O. ಅಂದ್ರೆ compared to male and female, 92% male traders loss ಮಾಡ್ಕೊಂಡ್ರೆ 8% ಮೇಲ್ ಟ್ರೇಡರ್ಸ್ ಲಾಭವನ್ನು ಮಾಡ್ಕೊಂಡಿದ್ದಾರೆ. ಸೊ ವುಮೆನ್ ಅಲ್ಲಿ 86% ಲಾಸ್ ಮಾಡ್ಕೊಂಡ್ರೆ 14% ಲಾಭವನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಫಿಮೇಲ್ ಟ್ರೇಡರ್ಸ್ ನೋಡಬಹುದು, ₹75,973 ಲಾಸ್ ಮಾಡ್ಕೊಂಡಿದ್ದಾರೆ ಅವರೇಜ್, ಆನ್ ಅನ್ ಅವರೇಜ್. ಹಾಗೆ ಮೇಲ್ ಟ್ರೇಡರ್ಸ್ FY24 ಅಲ್ಲಿ ಇದು 88,804 ಲಾಸ್ ಮಾಡ್ಕೊಂಡಿದ್ದಾರೆ. ಇದು ಒನ್ ಇಯರ್ ಡೇಟಾ. ಸೊ ಮುಂಚೆ ನಾವು ನೋಡಿದ್ದು 3 years data. So 3 years ಅಲ್ಲಿ ಅವರೇಜ್ 2 ಲ್ಯಾಕ್ ಲಾಸ್ ಮಾಡ್ಕೊಂಡಿದ್ದಾರೆ. ಬಟ್ ಒನ್ ಇಯರ್ ಅಲ್ಲಿ ಆಲ್ಮೋಸ್ಟ್ 90,000 ಇದೆ. ಸೊ ಖಂಡಿತ ಇದು ಒಳ್ಳೇದಂತೂ ಅಲ್ವೇ ಅಲ್ಲ. ಇನ್ ಕೇಸ್ ನೀವೇನಾದ್ರೂ ಟ್ರೇಡ್ ಮಾಡ್ತಿದ್ರೆ ಇವತ್ತೇ ಸ್ಟಾಪ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಜೊತೆಗೆ ಟ್ರೇಡಿಂಗ್ ಅಲ್ಲಿ ನಾವು ಲಾಭ ಮಾಡ್ಕೊಳ್ಬೇಕಂದ್ರೆ ಇನ್ನೊಬ್ಬ ಲಾಸ್ ಮಾಡ್ಕೊಳ್ಬೇಕು. ಆದ್ರೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಂಗಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಶೇರನ್ನ 100 ರೂಪಾಯಿ ತಗೊಂಡಿದ್ರು ಅಂತಂದ್ರೆ 120 ರೂಪಾಯಿ ಮಾರಿದ್ರೆ ಅವರು ಕೂಡ ಲಾಭದಲ್ಲೇ ಎಕ್ಸಿಟ್ ಆಗ್ತಾರೆ. 120 ರೂಪಾಯಿ ತಗೊಳ್ಳೋರು 150ಕ್ಕೆ ಮಾರಿದ್ರೆ ಅವರು ಕೂಡ ಲಾಭದಲ್ಲೇ ಎಕ್ಸಿಟ್ ಆಗ್ತಾರೆ. ಸೊ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡ್ತಾರೋ ಅವ್ರಿಗೆ ಲಾಸ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ. ಬಟ್ ಟ್ರೇಡಿಂಗ್ ಅಲ್ಲಿ ಹಂಗಾಗೋದಿಲ್ಲ. ಒಬ್ರು ಲಾಸ್ ಮಾಡ್ಕೊಳ್ಳೇಬೇಕು, ಇನ್ನೊಬ್ರು ಪ್ರಾಫಿಟ್ ಮಾಡಲೇಬೇಕು. ಹಾಗಾಗಿ ಖಂಡಿತ ಟ್ರೇಡಿಂಗ್ ಗಿಂತ ಇನ್ವೆಸ್ಟ್ಮೆಂಟ್ ಬೆಟರ್, ಆ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್. ಸೊ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನೀವು ಯಾರಾದ್ರೂ F&Oದಲ್ಲಿ ದುಡ್ಡನ್ನ ಕಳ್ಕೊಂಡು ಈಗ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರೆ ಅಂತವ್ರು ಕೂಡ ತಿಳಿಸಿ. ತಪ್ಪನ್ನ ಒಪ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಗೆಳೆಯರೆ. ತಪ್ಪನ್ನ ಒಪ್ಕೊಂಡು ಯಾರು ಅದನ್ನ ತಿದ್ಕೊಂಡು ಮುಂದುವರಿತಾರೋ ಅವರೇ ಜೀವನದಲ್ಲಿ ಏನಾದ್ರೂ ಸಾಧಿಸಕ್ ಸಾಧ್ಯ ಆಗೋದು. ಅದನ್ನ ಒಪ್ಕೊಳ್ಳದೆ ಇದ್ರೆ ಕಷ್ಟ, ಸಾಧಿಸೋದು ಇಲ್ಲ, ಬದುಕೋದು ಕಷ್ಟ ಅನ್ನೋ ರೀತಿ ಪರಿಸ್ಥಿತಿಗಳಿರುತ್ತೆ ಅವರ ಜೀವನದಲ್ಲಿ. ತುಂಬಾ ಜನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ, F&O ಬಗ್ಗೆ ಹೇಳಿ, ಡೇ ಟ್ರೇಡಿಂಗ್ ಬಗ್ಗೆ ಹೇಳಿ ಅಂತ. ನಾನು ಇಲ್ಲಿವರೆಗೂ ಅಂತ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಇನ್ ಕೇಸ್ ರಿಪ್ಲೈ ಮಾಡಿದ್ರು ಕೂಡ ಲಾಂಗ್ ಟರ್ಮ್ ಅಷ್ಟೇ ಅಂತಾನೆ ಹೇಳ್ತೀನಿ. ವಿಡಿಯೋಗಳಲ್ಲೂ ಅಷ್ಟೇ, ನಮ್ದೇನಿದ್ರು ಲಾಂಗ್ ಟರ್ಮ್ ಬಗ್ಗೆ ಮಾಹಿತಿಯನ್ನ ಕೊಡೋದಷ್ಟೇ. ಸೊ ಟ್ರೇಡಿಂಗ್ ನಾನು ಮಾಡೋದಿಲ್ಲ, ಮಾಡಿ ಅಂತ ಹೇಳೋದು ಇಲ್ಲ ಯಾರಿಗೂ ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಕೆಲವು ಹಾರ್ಶ್ ವರ್ಡ್ ಗಳನ್ನ ಕೇಳಿದವರಿಗೆ ಬೇಜಾರು ಕೂಡ ಆಗಿರ್ಬೋದು. ಖಂಡಿತ ಅದರಿಂದ ನಿಮ್ಗೆ ಏನಾದ್ರೂ ಬೇಜಾರಾಗಿದ್ರೆ ಅದಕ್ಕಾಗಿ ಕ್ಷಮೆ ಇರಲಿ. ಸತ್ಯವನ್ನ ಹೇಳಿದ್ದೀನಿ ಅಷ್ಟೇ, ಅದನ್ನ ಬಿಟ್ಟು ಬೇರೇನೂ ಅಲ್ಲ. ಆದ್ರೂ ನಿಮ್ಗೇನಾದ್ರೂ ಬೇಜಾರಾಗಿದ್ರೆ ಕ್ಷಮಿಸಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.